ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ನೋಡಿ, ಇವತ್ತು ನಾನು ನಿನ್ನೆ ಹೀರೆಕಾಯಿ ತೊಗೊಂಡಿದ್ನಲ್ಲ, ಆ ಹೀರೆಕಾಯಿ ಸಿಪ್ಪೆನ ಬಿಸಾಕಿಲ್ಲ.
ಹೋದ ಇದೇಂದ್ರೆ ಕಾರವಾರ ಆಯಿತು. ಇನ್ನೂ ನಾನು ಊಟ ಮಾಡಿಲ್ಲ.
ಅದಕ್ಕೆ ನಾನು ಚಟ್ನಿ ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಇದನ್ನು ನೋಡಿ, ಹೀರೆಕಾಯಿ ಸಿಪ್ಪೆ ಎಷ್ಟು ಸಿಕ್ಕಿದೆ.
ನಾನು ಊಟ ಮಾಡೇ ಮಾಡ್ತೀನಿ. ರಾಗಿ ಮುದ್ದೆ ಮಾಡಿಸ್ಕೊಂಡಿದ್ದೀನಿ, ನಾನು ತಿಂತೀನಿ.
ಇದಕ್ಕೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, 2-3 ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, 3 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ.
ಆ ಎಣ್ಣೆ ಕೊಟ್ಟು
ಇದನ್ನು ಹೀರೆಕಾಯಿನ ಹುರ್ಕೋಬೇಕು. ಹೀರೆಕಾಯಿನ ಹುರ್ಕೊಳ್ಳೋಣ ಎಣ್ಣೆಲಿ. ಸ್ಟವ್ ಹಚ್ಚುವ. ಸೊಪ್ಪು ಹಸಿ ವಾಸನೆ ಹೋಗಬೇಕು ಚೆನ್ನಾಗಿ, ಚಟ್ನಿ ಚೆನ್ನಾಗಿ ಬರುತ್ತೆ. ಹೀರೆಕಾಯಿ ಚಟ್ನಿ ಅಂತ ಆಯಿತು. ಸೀತಾ ಇದೆ, ಸಿಮ್ ಮಾಡ್ಕೊಳ್ಳುವ. ಅದಕ್ಕೊಂದು 3 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದು ಸ್ವಲ್ಪ ಬಿಸಿ ಆಗೋದು ಬೇಡ, ಸ್ವಲ್ಪ. ಇದು ಈಗ ಸ್ಟೋವ್ ಆಫ್ ಮಾಡ್ತೀನಿ, ಅದಾಗಿದೆ. ಸ್ಟೋವ್ ಆಫ್ ಮಾಡ್ಬಿಟ್ಟು ಅದು ಆರ್ಲಿಕ್ಕೆ ಬಿಡೋಣ.
ಸಾಂಬಾರಿಗೆ ಏನೂ ಇಲ್ಲ ಅಂದರೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ ನೀಟಾಗಿ. ಫಸ್ಟೇ ರೆಡಿ ಮಾಡಿ. ಉಪ್ಪು, ನಾವು ಹೀರೆಕಾಯಿ ಏನು ಹುರ್ಕೊಂಡಿದ್ವಿ ಸಿಪ್ಪೆನ, ಅದನ್ನು ಹಾಕೊಳ್ಳೋಣ. ಫಸ್ಟ್ ಒಂದು ಸತಿ ಅರ್ಬೆರಿಕೆ ರುಬ್ಕೊಳ್ಳೋಣ, ಆಮೇಲೆ ಸ್ವಲ್ಪ ನೀರು ಹಾಕೋಣ. ರುಬ್ಕೊಂಬರೋಣ. ಜಾಸ್ತಿ ನುಣ್ಣಗಾಗಬಾರ್ದು, ಈ ಥರ ಇರಬೇಕು. ಇದಕ್ಕೆ ಸಣ್ಣ ಒಗ್ಗರಣೆ ಕೊಡೋಣ ಅಷ್ಟೆ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಅದೇ ಬಾಣಲಿ. ಸ್ವಲ್ಪ ಎಣ್ಣೆ ಇತ್ತಲ್ಲ, ಬಿಸಿ ಆಗಲಿ. ಸಾಸಿವೆ ಸ್ವಲ್ಪ ಸಿಡಿಲಿ. ಕರಿಬೇವು, ಒಣಮೆಣ್ಸಿನ್ಕಾಯಿ ಒಂದೇ ಒಂದು. ಸಿಡೀತು. ಸಾಕು, ಆಫ್ ಮಾಡೋಣ. ತುಂಬ ಮಳೆ ಬರ್ತಾಯಿದೆ 2 ಡೇಸಿಂದ.
ಚಟ್ನಿ ರೆಡಿ, ಹೀರೆಕಾಯಿ ಚಟ್ನಿ. ಅಂದರೆ ಹೀರೆ ಸಿಪ್ಪೆಯಿಂದ ಮಾಡಿರೋ ಚಟ್ನಿ, ಹೀರೆಕಾಯಲ್ಲ, ಹೀರೆ ಸಿಪ್ಪೆಯಿಂದ. ಅದನ್ನು ವೇಸ್ಟ್ ಮಾಡೋದ್ಯಾಕೆ? ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅದರಿಂದ ನನಗೆ ಗೊತ್ತು. ಹೀರೆಕಾಯಿ ಚಟ್ನಿ ರೆಡಿ. ಈಗ ಚಟ್ನಿ ರೆಡಿಯಾಗಿದೆ. ಬಿಸಿ ಅನ್ನ ಹಾಕೊಳ್ಳೋಣ, ಊಟ ಮಾಡೋಣ ಬನ್ನಿ. ನೋಡಿ, ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಆಚೆ ಮಳೆ ಬರ್ತಾಯಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಇದಕ್ಕೆ ಚಟ್ನಿ ಟೇಸ್ಟ್ ನೋಡುವ ಹೇಗಿದೆ ಅಂತ. ಕರಿಬೇವಿನ ಸೊಪ್ಪು ಜೊತೆಗೆ ಸೇರಿಸ್ಕೊಂಡು ತುಂಬ ರುಚಿಯಾಗಿರುತ್ತೆ. ಸೂಪರು, ಸಖತ್ತಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ಚಟ್ನಿ ಸಕ್ಕತ್ತಾಗಿ ಬಂದಿದೆ. ಹೀರೆಕಾಯಿನ ಸಿಪ್ಪೆ ಬಿಡಿಸಿದ್ರೆ ವೇಸ್ಟ್ ಮಾಡಿಬಿಡಿ, ತೊಳೆದಿಟ್ಕೊಂಡು ಚಟ್ನಿ ಮಾಡಿ ಚೆನ್ನಾಗಿ ಬರುತ್ತೆ ಖಂಡಿತ. ನನಗೂ ತುಂಬ ಇಷ್ಟ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you.